ಏನಿಲ್ಲ ಏನಿಲ್ಲ ಇಲ್ಲ, ಆಯ್ತು, ಇಷ್ಟವ ಇಷ್ಟವ. ಆಯ್ತು, ಇಷ್ಟವ ಇಷ್ಟವ, ಆಯ್ತು, ಒಳಗೆ ಇಲ್ಲ ಈಗ.
ಇಲ್ಲಿನ ನರಸಿಂಹಸ್ವಾಮಿಯನ್ನು ದರ್ಶನ ಮಾಡಬೇಕೆಂದರೆ ಎದೆಮಟ್ಟದ ನೀರಿನಲ್ಲಿ ನಡೆಯಬೇಕು. Bidar ನ ಮಂಗಳಪೇಟೆಯಲ್ಲಿರುವ ಶ್ರೀ ಝರಣಿ ನರಸಿಂಹಸ್ವಾಮಿ ದೇವಾಲಯವು ಗುಹಾಂತರ ದೇವಾಲಯವಾಗಿದ್ದು, ಎದೆಮಟ್ಟದ ನೀರಿನಲ್ಲೇ ನಡೆದುಕೊಂಡು ಹೋಗಬೇಕು. ಈ ಗುಹೆಯಲ್ಲಿ ನರಸಿಂಹಸ್ವಾಮಿಯು ನೆಲೆಗೊಂಡಿದ್ದಾದರೂ ಹೇಗೆ ಎನ್ನುವುದಕ್ಕೆ ಪೌರಾಣಿಕ ಕಥೆಯೊಂದಿದೆ. ದೇಗುಲಗಳ ಬೀಡಾದ ಕರ್ನಾಟಕದಲ್ಲಿರುವ ಒಂದೊಂದು ದೇಗುಲಗಳು ಒಂದೊಂದು ಐತಿಹಾಸಿಕ ಹಿನ್ನೆಲೆಯಿಂದ, ವೈಶಿಷ್ಟ್ಯ, ವಿಶೇಷತೆ ಹಾಗೂ ಪವಾಡಗಳಿಂದ ಪ್ರಸಿದ್ಧಿಯನ್ನು ಪಡೆದಿದೆ. ಅಂತಹ ಒಂದು ದೇಗುಲವೇ ಶ್ರೀ ಝರಣಿ ನರಸಿಂಹ ಕ್ಷೇತ್ರ. ಸ್ಮಾರಕಗಳ ನಗರವೆಂದೇ ಹೆಸರು ಪಡೆದ Bidar ನಲ್ಲಿದೆ ಈ ಗುಹಾಂತರ ದೇವಾಲಯ. ಹಲವಾರು ನರಸಿಂಹಸ್ವಾಮಿ ದೇವಸ್ಥಾನಗಳಿದ್ದರೂ ಝರಣಿ ನರಸಿಂಹಸ್ವಾಮಿ ದೇವಾಲಯವು ವಿಶೇಷ ದೇವಾಲಯವಾಗಿ ಹೆಸರುವಾಸಿಯಾಗಿದೆ. ಕ್ರಿಸ್ತಪೂರ್ವ 400ಕ್ಕಿಂತಲೂ ಹಿಂದಿನ ಇತಿಹಾಸ ಹೊಂದಿರುವ ಈ ದೇವಾಲಯ ಮಹಾವಿಷ್ಣುವಿನ ಅವತಾರವಾದ ಉಗ್ರ ನರಸಿಂಹನು ಇಲ್ಲಿ ನೆಲೆಸಿದ್ದಾನೆ. ದೇವಾಲಯದ ಸುತ್ತಲೂ ಹಚ್ಚ ಹಸಿರಿನ ಪರ್ವತಗಳು, ಪ್ರಶಾಂತ ವಾತಾವರಣ ಭಕ್ತರನ್ನು ಕೈಬೀಸಿ ಕರೆಯುತ್ತದೆ.
ಟವಲ್ ಒಂದು ಹಾಕ್ಬೇಕು.
Bidar ಜಿಲ್ಲೆಯ ಮಂಗಳಪೇಟೆ ಎಂಬಲ್ಲಿ ಈ ಗುಹಾ ಕ್ಷೇತ್ರವಿದೆ. ಗುಹೆಯಲ್ಲಿಯೇ ಎದೆಮಟ್ಟವಿರುವ ನೀರಿನ ಆಳದಲ್ಲಿ ಇಳಿದು 600 ಮೀಟರ್ ನಡೆದುಕೊಂಡು ಹೋಗಿ ಗರ್ಭಗುಡಿಯಲ್ಲಿ ನೆಲೆಸಿರುವ ನರಸಿಂಹನ ಉದ್ಭವ ಮೂರ್ತಿಯನ್ನು ದರ್ಶನ ಮಾಡಬೇಕು. ನರಸಿಂಹಸ್ವಾಮಿಯ ಪಾದಕಮಲದಿಂದ ನೀರು ಪ್ರವಹಿಸುವ ಕಾರಣದಿಂದಾಗಿ ಈ ಕ್ಷೇತ್ರವನ್ನು ಜಲನರಸಿಂಹಸ್ವಾಮಿ ದೇವಾಲಯವೆಂದು ಕರೆಯುತ್ತಾರೆ. ಸ್ಥಳ ಪುರಾಣ. ಪುರಾಣದ ಪ್ರಕಾರ ಶಿವನು ಈ ಗುಹೆಯಲ್ಲಿ ತಪಸ್ಸು ಮಾಡುತ್ತಿರುವಾಗ ಜಲಾಸುರನೆಂಬ ರಾಕ್ಷಸನು ತಪಸ್ಸನ್ನು ಭಗ್ನಗೊಳಿಸಲು ಮುಂದಾಗುತ್ತಾನೆ. ಆಗ ಲಕ್ಷ್ಮೀ ನರಸಿಂಹ ಸ್ವಾಮಿಯು ಜಲಾಸುರನನ್ನು ಸಂಹಾರ ಮಾಡಲು ಮುಂದಾದಾಗ ಜಲಾಸುರನು ಸ್ವಾಮಿಯಲ್ಲಿ ತಮ್ಮ ಪಾದಕಮಲದಲ್ಲಿ ನೀರಾಗಬೇಕು ಎನ್ನುವ ಕೋರಿಕೆಯನ್ನು ಮುಂದಿಡುತ್ತಾನೆ. ಇದಕ್ಕೆ ಒಪ್ಪಿದ ನರಸಿಂಹಸ್ವಾಮಿಯು ತನ್ನ ಪಾದಕಮಲದಡಿ ನೀರಾಗುವಂತೆ ಅನುಗ್ರಹಿಸುತ್ತಾನೆ. ಜಲಾಸುರನು ತನ್ನ ಹೆಸರನ್ನು ಬಳಸಿ ಈ ಕ್ಷೇತ್ರವನ್ನು ಭಕ್ತರು ಕರೆಯುವಂತಾಗಬೇಕು ಎಂದು ವಿನಂತಿ ಮಾಡಿಕೊಂಡಿದ್ದರಿಂದ ಈ ಪುಣ್ಯಕ್ಷೇತ್ರಕ್ಕೆ ಜಲನರಸಿಂಹಸ್ವಾಮಿ ಎಂಬ ಹೆಸರು ಬಂದಿತು.
ಬರ್ರಿ ಬರ್ರಿ, ಏನಾಗಲ್ಲ ಬರ್ರಿ.
ಬರ್ರಿ ಬರ್ರಿ, ಏನಾಗಲ್ಲ ಬರ್ರಿ, ಸ್ಥಳ ನಡ್ರಿ, ಏನಾಗಲ್ಲ, ಸ್ಟ್ಯಾಂಡ್ ಆಗ್ರಿ, ಸ್ಟ್ಯಾಂಡ್ ಆಗ್ರಿ, ಏನಾಗಲ್ಲ ನಡ್ರಿ ಹಂಗೆ.
ಫೈನಲಿ.
ಗೋವಿಂದ
ಅದು ಇದೇ ತರ ಹಂಡಲ್ ಆಗ್ಬೇಕು.
ಗುರು ಗುರು ಏ ಗುರು, ಈಗ ಗೋವಿಂದ ಗೋವಿಂದ ದುಬ್ಸುಡಿ ಶ್ರೀಕಾಂತ್, ಶ್ರೀಕಾಂತ್ ಡಿಪ್ಸ್ ಹೊಡಿ, ಒಂದ್ ಎರಡು ಹೊಡಿ. ಓ
ಏ ಅಪ್ಪ ಗುರು ಗುರು, ಇಲ್ಲ ಇಲ್ಲ ಇಲ್ಲ, ಹೋಗ್ರಿ ಹೋಗ್ರಿ, ನೀವ್ ಹೋಗ್ರಿ. ಇಲ್ಲೇನ್ ಕಾಂಪಿಟೇಷನ್ ಇಲ್ಲ.
ಆರಾಮ್ ಸರಿ ಬರ್ರಿ, ಗಡಬಡ ಮಾಡ್ಬೇಡ್ರಿ.
ಇಲ್ಲಿ ಪುಲ್ಲಪ್ಸ್ ಹೊಡಿಬೋದು ನೋಡಪ್ಪ ಇಲ್ಲಿ.
ತೆಕ್ಕೋರಿ ಬರ್ರಿ, ಹಾಕ್ತೀನಿ ಬರ್ರಿ, ಹಂಗೇನಿಲ್ಲ. ಯೂಟ್ಯೂಬ್ನಾಗ ಇರ್ತದೆ ನೋಡ್ರಿ ಇದು. ವಿಡಿಯೋ ಮಾಡಿ ಹಾಕ್ತೀನಿ ಯೂಟ್ಯೂಬ್ನಾಗ ಇರ್ತದ.
ಗುರು, ಪುಲ್ಲಪ್ಸ್ ಹೊಡಿಬೋದು ನೋಡಪ್ಪ.
ಶ್ರೀಕಾಂತನಪ್ಲೆ ಸಾಹಸ ಯಾರು ಮಾಡಕ್ಕಿಲ್ಲ.
ನಿನ್ ಕೈ ಒಂದ್ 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 ಫೋಟೋ ನಿಂದು.
ಹಾ ನಿಂದ. ಹಾ
ಬೆನ್ನೊಳಗೆ ಏನ್ರಿ ಮೂಮೆಂಟ್ ಆಲತ್ತದ?
ಹಾ ಮೂಮೆಂಟ್ ಆಲಕತ್ತ ವಿತ್ ವಿಡಿಯೋ ಅದ ನಡೀನಿ.
ಅದನ್ನು ರೆಕಾರ್ಡ್ ಮಾಡಿದ್ವಿ, ಅದೆಲ್ಲ ಕಟ್ ಮಾಡಪ್ಪ.
ಹಾ ರೆಕಾರ್ಡಿಂಗ್ ಅದ. ಏ ಕಟ್ಟಾಕ ಕಟ್ ಮಾಡಬಾರ್ದು.
200 ಮೀಟರ್ ಅದ ರೀ, 200 ಮೀಟರ್ ಅದ. ಇಸ್ಲು ಆಡಂಗಿಲ್ಲ ಅಂತಾರ, ನಾವು ಆಡ್ಬೋದ?
ಏ ಬೇಡ, ಕ್ರೌಡು ಕಡಿಮೆ ಅದ. ಹಾ ಪಬ್ಲಿಕ್ ಇಲ್ಲಿ ಇವತ್ತ ಇಲ್ದ್ರ ಒಳ ಬರ್ಲಾಕ
ಜಾಗ
ಒತ್ಕೋತ ಹೋಗ್ಬೇಕಾಗ್ತೈತ್ ನೀ.
ಇದು ಎಷ್ಟು ವರ್ಷದಿಂದ ಹಿಂಗೆ ಅದ ಏನ್ರಿ ಇದು ಹಿಸ್ಟ್ರಿ?
ಸ್ಥಳ ವಿಶೇಷತೆ: ಶಿವ ಹಾಗೂ ನರಸಿಂಹ ಇಬ್ಬರು ಈ ಸ್ಥಳದಲ್ಲಿ ಪೂಜಿಸಲ್ಪಡುತ್ತಾರೆ. ನರಸಿಂಹಸ್ವಾಮಿಯ ಮೂರ್ತಿಯ ಪಕ್ಕದಲ್ಲೇ ಶಿವಲಿಂಗವನ್ನು ಇಡಲಾಗಿದೆ. ಹಾಗಾಗಿ ಹರಿಹರರಿಬ್ಬರು ಇರುವ ಪುಣ್ಯ ಸ್ಥಳವೆಂದು ಇದನ್ನು ಕರೆಯಲಾಗುತ್ತದೆ. ಗುಹೆಯ ಕೊನೆಯಲ್ಲಿ ಕಲ್ಲಿನ ಗೋಡೆಯ ಮೇಲೆ ನರಸಿಂಹನ ಕೆತ್ತಿದ ವಿಗ್ರಹವಿದೆ.
ನರಸಿಂಹ ಜಯಂತಿಯಂದು 9 ದಿನಗಳ ಕಾಲ ವಿಜೃಂಭಣೆಯ ಉತ್ಸವವು ಇಲ್ಲಿ ನಡೆಯುತ್ತದೆ. ಈ ಗುಹೆಯಲ್ಲಿರುವ ನೀರು ಎಲ್ಲಿಂದ ಬರುತ್ತದೆ ಎನ್ನುವುದು ಇದುವರೆಗೂ ಯಾರಿಗೂ ಕಂಡುಹಿಡಿಯಲಾಗಿಲ್ಲ.
ಹಿಂಗ್ ಹಿಂಗ್ ಬಾ, ಹಿಂಗ್ ನೋಡಿ.
ದೇಶದಲ್ಲೇ ವಿಶಿಷ್ಟವಾದ ಈ ಕ್ಷೇತ್ರದಲ್ಲಿ ವರ್ಷದ 365 ದಿನಗಳು ನೀರು ಹರಿಯುತ್ತಲೇ ಇರುತ್ತದೆ. ಕೆಂಪು ಕಲ್ಲಿನಿಂದ ಕೆತ್ತಲ್ಪಟ್ಟಿರುವ ಈ ಗುಹೆಯೊಳಗೆ ಸುಮಾರು 1 ಕಿಲೋಮೀಟರ್ ವರೆಗೂ ನೀರಿನಲ್ಲೇ ನಡೆದುಕೊಂಡು ಹೋಗಿ ನರಸಿಂಹಸ್ವಾಮಿಯ ದರ್ಶನ ಮಾಡುವುದು ಪುಳಕವನ್ನು ನೀಡುತ್ತದೆ. ಇಲ್ಲಿ ಹರಿಯುವ ನೀರಿನಲ್ಲಿ ಸಲ್ಫರ್ ಇದ್ದು ಚರ್ಮದ ಸಮಸ್ಯೆಗಳನ್ನು ನಿವಾರಿಸುವುದು ಎನ್ನಲಾಗುತ್ತದೆ. ಹೆಚ್ಚಿನ ಭಕ್ತರು ಸಂತಾನ ಪ್ರಾಪ್ತಿಗಾಗಿ ಇಲ್ಲಿ ಆಗಮಿಸುತ್ತಾರೆ. ಒಂದೇ ಸಮಯದಲ್ಲಿ 8ರಿಂದ 9 ಜನ ಮಾತ್ರ ಪ್ರವೇಶಿಸಬಹುದಾದ ಗುಹೆ ಇದಾಗಿದ್ದು, ಮಕ್ಕಳನ್ನು ಕರೆತರುವಾಗ ಹೆಗಲ ಮೇಲೆ ಕೂರಿಸಿಕೊಂಡು ಸಾಗಬೇಕು. ಇಲ್ಲಿಗೆ ಬರುವ ಭಕ್ತರು 2 ಜೊತೆ ವಸ್ತ್ರಗಳನ್ನು ಜೊತೆಯಲ್ಲಿಟ್ಟುಕೊಂಡು ಬರುವುದು ಒಳ್ಳೆಯದು. ಹೋಗುವುದು ಹೇಗೆ? ಬೆಂಗಳೂರಿನಿಂದ ಈ ದೇವಾಲಯವು ಸುಮಾರು 670 ಕಿಲೋಮೀಟರ್ ದೂರದಲ್ಲಿದೆ. ಜಲನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ವಿಮಾನದ ಮೂಲಕ ತೆರಳುವುದಾದರೆ ಹೈದರಾಬಾದ್ ವಿಮಾನ ನಿಲ್ದಾಣಕ್ಕೆ ತೆರಳಿ ಅಲ್ಲಿಂದ ಬಸ್ಸಿನ ಮೂಲಕ Bidar ಜಲ ನರಸಿಂಹಸ್ವಾಮಿ ದೇವಾಲಯಕ್ಕೆ ತೆರಳಬಹುದು. ರೈಲಿನ ಮೂಲಕವಾದರೆ Bidar ರೈಲ್ವೆ ನಿಲ್ದಾಣ ಇಲ್ಲಿಗೆ ಸಮೀಪದ ನಿಲ್ದಾಣವಾಗಿದೆ. Bidar ನಿಂದ ಸುಮಾರು 4.8 ಕಿಲೋಮೀಟರ್ ದೂರದಲ್ಲಿದೆ ಈ ದೇವಾಲಯ.